ಸದ್ಯಕ್ಕೆ Vijay Raaghu ಅವರು ಅದ್ಭುತವಾದಂತ ಗುಡ್ ನ್ಯೂಸ್ ಅನ್ನ ನೀಡಿದ್ದು ಬಹಳಷ್ಟು ಖುಷಿ ಆಗಿದ್ದಾರೆ. ಸೊ ವಿಚಾರಕ್ಕೆ ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಅಂದ್ರೆ ಕಳೆದ ವಾರ ಜೋಗ್ ಒನ್ ಜೀರೋ ಒನ್ ಅಂತ ವಿಜಯ ರಾಘವೇಂದ್ರ ಅವರ ಒಂದು ಸಿನಿಮಾ ರಿಲೀಸ್ ಆಯ್ತಲ್ಲ, ಚೆನ್ನಾಗಿ ಒಂದು ಪ್ರದರ್ಶನ ಕೂಡ ಕಾಣ್ತದೆ. ತಕ್ಕ ಮಟ್ಟಿಗೆ ಸಿನಿಮಾ ಹೊರತು ಅದ್ಭುತವಾದಂತ ಓಪನಿಂಗ್ ತಗೊಂಡಿದ್ರು ಕೂಡ ಥಿಯೇಟರ್ ಸ್ವಲ್ಪ ಕೊರತೆ ಆಯ್ತು. ನಂತರ ಒಂದು ತಕ್ಕ ಮಟ್ಟಿಗೆ ಸಿನಿಮಾ ಕೂಡ ಓಡಿದೆ. ಜೊತೆಗೆ ಸಿನಿಮಾ ನೋಡಿದವರೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ನೀಡಿದ್ದಾರೆ. ಹೌದು, ವಿಜಯ ರಾಘವೇಂದ್ರ ಅವರ ನಿರೀಕ್ಷೆಯ ಸಿನಿಮಾ ಇದಾಗಿತ್ತು. ಅಂದ್ರೆ ಜೋಗ್ ಒನ್ ಜೀರೋ ಒನ್ ತುಂಬಾನೇ ಮುಂಚೆನೆ ಒಂದು ಶೂಟಿಂಗ್ ಎಲ್ಲವೂ ಕೂಡ ಮುಗಿದಿತ್ತು. ಅಂದ್ರೆ Spandana ಇದ್ದಂತ ಟೈಮ್ ನಲ್ಲಿ Spandana ಅವರ ಒಂದು ನೆನಪು ಈಗಲೂ ಕೂಡ ವಿಜಯ ರಾಘು ಅವರಿಗೆ ಕಾಣುತ್ತೆ. ಆದ್ರೆ ಒಂದು ಸಿನಿಮಾ ಕೆಲಸವನ್ನ ಮಾತ್ರ ಮರೆತಿಲ್ಲ. ನಿತ್ಯ ಶೂಟಿಂಗ್ ಮರಳ್ತಾರೆ, ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ, ಮುಂದೆನೂ ಕೂಡ ಒಳ್ಳೊಳ್ಳೆ ಸಿನಿಮಾವನ್ನ ಮಾಡ್ತಾರೆ. ಇವರ ಕೈಯಲ್ಲಿ ಈಗ ಸದ್ಯಕ್ಕೆ ಒಂದು ಎರಡು ಮೂರು ಸಿನಿಮಾಗಳಿದೆ. ಆ ಒಂದು ಸಿನಿಮಾ ಕೆಲಸದಲ್ಲಿಯೂ ಕೂಡ ಭಾಗಿಯಾಗ್ತಿದ್ದಾರೆ. ಜೊತೆಗೆ ಸಿನಿಮಾ ಸಕ್ಸಸ್ ಕಂಡಿರೋದಕ್ಕೆ ಧನ್ಯವಾದ ತಿಳಿಸಿದ್ದಾರೆ, ಖುಷಿಯಾಗಿದ್ದಾರೆ. ಒಂದು ವಾರ ಆಯ್ತು ಒಂದು ಸಿನಿಮಾ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದ್ದು, ತಕ್ಕ ಮಟ್ಟಿಗೆ ಸಿನಿಮಾವು ಕೂಡ ಓಡುತ್ತಿದೆ. ಅದ್ಭುತವಾಗಿಯೂ ಕೂಡ ಒಂದು ರೀತಿಯಲ್ಲಿ ರೆಸ್ಪಾನ್ಸ್ ಕೂಡ ಸಿಕ್ತು. ನೋಡಿದಂತಹ ಜನರೆಲ್ಲರೂ ಕೂಡ ಕಮೆಂಟ್ಸ್ ನಲ್ಲಿ ಮೆಸೇಜ್ಗಳಲ್ಲಿ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ವಿಜಯ್ ರಾಘು ಅವರಿಗೆ ಖುಷಿಯಾಗಿದ್ದು ಲೈವ್ ಬಂದು ಧನ್ಯವಾದ ತಿಳಿಸಿದ್ದಾರೆ. ಸಿನಿಮಾ ಚೆನ್ನಾಗಿದೆ ಅಂತ ಕೂಡ ತಿಳಿಸಿದ್ದಾರೆ ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ.